Hi fam, welcome back to my channel. So ನಾನಿವಾಗ ಬಂದಿದ್ದೀನಿ ನಮ್ಮಮ್ಮ ಮನೆಗೆ, ಅಂದರೆ ನಮ್ಮ ಮಮ್ಮಿಯವರ ತಂಗಿ ಮನೆಗೆ. ಏನಕ್ಕೆ ಅಂದರೆ the reason ಹಬ್ಬ ಮಾಡೋಕ್ಕೆ. ಯಾವ ಹಬ್ಬ ಅಂದರೆ ಆದಿಚುಂಚನಗಿರಿ ಹಬ್ಬ ಮಾಡ್ತಿದ್ದೀವಿ. ಅದಕ್ಕೆ ಇದರ ಪ್ರಿಪ್ರೇಷನ್ ನಡೀತಿರೋದು. ಇಲ್ಲಿ ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಹೂವು ಪೋಣಿಸ್ತಿದ್ದಾರೆ. ಸೊ ಈ ಹಬ್ಬ ಹೆಂಗೆ ಮಾಡ್ತೀವಿ ನಾವು, ಈ ಹಬ್ಬ ಉಡುಗೆ ತೊಡುಗೆಗಳು, ಆಚಾರ ವಿಚಾರ ಮತ್ತು ತೇರಪ್ಪ ಆದಿಚುಂಚನಗಿರಿ ಹಬ್ಬ ಹೇಗೆ ಮಾಡ್ತಾರೆ ಅಂತ ನೋಡಬೇಕಾ? ನೋಡಬೇಕಂದ್ರೆ ಈ ವಿಡಿಯೋನ ಪೂರ್ತಿ ನೋಡಿ. ಬಾಯ್ ಬಾಯ್.
ಈಗ ಒಂದು ಬಿಡ್ತಾಳೆ ಆಮೇಲೆ ಹಾಕವ.
ಮಾ ಜಾಗ ಬಿಡಲ್ಲ.
ಈ ಕಡೆ ಬನ್ನಿ. ಕಾಣಿಸ್ತಾನೆ.
ಜಾಸ್ತಿ ಹಾಕು.
ಜಾಸ್ತಿ ಹಾಕ್ಬೇಕು ಗೀತಾ.
ಒದ್ದೆ ಆಗ್ಬೇಕದು.
ಹಾಕ್ ಹಾಕಿ.
ಹಾ.
ಹಾ, ಇದಕ್ಕಾಕಿ.
ತಲೆ ಮೇಲೆ ಹಾಕು.
ಹಾ, ಓಕೆ.
ಒದ್ರುತು ಒದ್ರುತು ಒದ್ರುತು.
ಹೋದ್ರದ್ದು.
ಹಾಕಾಯ್ತು ಬಿಡು.
ಬಿಡು ಬಿಡು ಬಿಡು, ಆಯ್ತು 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 ಬಿಡು.
ಸುಂದ್ರಿ.
ಮನೆ ಮುಂದೆ ಮಾಡಿ ಹೋಗಿ ಈಗ ದೇವ್ರನ್ನ ಅಂದರೆ ಚೌಟ್ರಿಲಿ ಹಬ್ಬ ಮಾಡ್ತಿರೋದು. ಇಲ್ಲಿ ಪೂಜೆ ಮಾಡೋಕ್ಕೆ ಬಂದಿದ್ದೀವಿ.
ಮೇಕಪ್ಪೇ ಮುಗೀತಿಲ್ಲ ಗಾಯ್ಸ್, ಬೆಳಗ್ಗೆಯಿಂದನೂ ಬರೀ ಇದೇ ಆಯ್ತು. ನಾನು ನೋಡ್ತಾನೆ ಇದ್ದೀನಿ. ಅವ್ರ ಮಗನ್ ಟೈಮ್. ಹ್ಞೂ, ಇವರೇ ಮೇಕ್ ಓವರ್. ಹ್ಮ್
ಇನ್ ಇವ್ರ ಮದ್ವೆ ಮಗನ್ ಮದ್ವೆ ಟೈಮಲ್ಲಿ.
ಮುಗೀತು ಮುಗೀತು.
ಕರ್ಪೂರ ಹಚ್ಚಿ ಬೇಗ.
ಅಲ್ಲ, ದೇವಸ್ಥಾನದಲ್ಲಿ ಅದೇ ಅದೇ ಎಲ್ಲ ಹಾಕೊಂಡಿರ್ತಾರ.
ಯಾವುದು?
ದೇವಸ್ಥಾನ ದೇವಸ್ಥಾನ
ಇಲ್ಲೇ ಇದ್ದಾರೆ.
ಅಲ್ಲ, ಆಗ್ಲೇ ಕೇಳ್ತಾ ಇದ್ದೆ, ಎತ್ಕೊಂಡಿರ್ತಾರ ಹಂಗೆಲ್ಲ.
ಯಾವ ಆಚೆ ಆಚೆ ಆಚೆ.
ಚಿಕ್ಕ ಕೈ ಮುಗಿ.
ಅಲ್ಲೇ ಅಲ್ಲೇ, ಹಿಂದ್ಗಡೆ ಹಿಂದ್ಗಡೆ ಹಿಂದ್ಗಡೆ.
ನೋಡ, ಅಲ್ಲೇ ಅಲ್ಲೇ. ಹಾ, ಅಲ್ಲೈತೆ.
ನಾನೇ ವಿಡಿಯೋಗ್ರಾಫರ್ ಆಗ್ಬೇಕು.
ಏನ?
ನಮ್ಮನ್ ತೆಗಿಲ್ವಾ?
ಇಲ್ಲ.
ನಮ್ಮನ ಎಲ್ಲ ಕಾಣ್ತಾ ಇಲ್ಲ.
ತೆಗ್ದಿದ್ದೀನಿ. ನಾನೇ ನಾನೇ ತಕತಿಲ್ಲ, ಸರಿನಾ? ನಮ್ಮ ಅಪ್ಪ ಇಲ್ಲ. ಹಾಯ್ ಎಲ್ಲ.
ತೊಟ್ಟು.
ನಾನು ಎಲ್ಲ ಇರ್ಲಿಲ್ಲ. ಹ್ಮ್ ಸ್ಪೀಡ. ಆಯ್ತು, ರೈಸ್ ತಕ್ಕ ಹೋಗಿ ರೈಸ್. ಹ್ಮ್ ರೈಸ ರಸಮ ಇಷ್ಟೇನಾ ಅಡ್ಗೆ? ನಮಸ್ತೆ ಸರ್, ನಮಸ್ಕಾರ. ಆ, ನಿಮ್ಮ ಏನು ಏನ್ ಹೇಳ್ತಾರೆ ಎಲ್ಲಿ ಏನು ನೇಮ್ ಇಲ್ವಾ ನಿಮ್ಮ ಅಡುಗೆಗೆ? ಸ್ವಲ್ಪ ಪ್ರಮೋಟ್ ಮಾಡುವೆ. ಹ್ಮ್ ಯಾರಿಗಾರ ನಾನ್ ವೆಜ್ ಆಗಲಿ ವೆಜ್ ಆಗಲಿ ಅಡುಗೆ ಬೇಕಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ಹೆಸರು ಬಂದ್ಬಿಟ್ಟು ರಾಜು ಅನ್ನೋ ತಾನೆ? ಅವರೇ ತುಂಬಾ ಚೆನ್ನಾಗಿ ಅಡುಗೆ ಮಾಡ್ಕೊಡ್ತಾರೆ. ಅವಾಗಿಂದ ಇವಾಗವರೆಗೂ ನಮ್ಮ ಮನೆಗೆ ಇವರೇ ಅಡುಗೆ ಮಾಡೋದು. ಬಂದು ನೋಡಿ. ವಾಟ್ಸಪ್ ಅಲ್ಲ, ಯೂಟ್ಯೂಬ್ ಯೂಟ್ಯೂಬ್. ಚಟಪಟ ಚಟಪಟ ಆ ಥರ ಮಾತಾಡ್ಬೇಕು ಅಡುಗೆ ಮಾಡ್ತಾ ಸ್ವಲ್ಪ. ಹಾ, ಬೆಳ್ಳುಳ್ಳಿ ಕಬಾಬ್, ಒನ್ ಮೋರ್ ಒನ್ ಮೋರ್, ಚಟಪಟ ಚಟಪಟ. ಎಸ್, ಸುಂದರಿ ಬಂದಿದ್ದಾರೆ. ಹಾಯ್ ಹೇಳು, ನಾಚ್ಕೋಬೇಡ. ಹ್ಮ್
ಚೆನ್ನಾಗಿದ್ದೀರಾ? ಆರಾಮ ಚೆನ್ನಾಗಿದ್ದೀರಾ? ಹೆಂಗಿದ್ದೀರಾ?
ನಾಚ್ಕೋಬೇಡ, ನೆಟ್ಟಗೆ ಮಾತಾಡು.
ಹಾ, ಗೊತ್ತಲ್ಲ.
ಅಯ್ಯೋ ಪಾಪ ಚಾನೆಲ್ ಅವ್ರು ಏನ್ ಬೇಕಿತ್ತು? ಯಾರೋ ನನ್ನ ಕೂಗ್ತಿದ್ರ. ಏನೋ ಏನಣ್ಣ?
ನೀನ್ ಪರಿಚಯ ಮಾಡ್ಬೇಕಾ ನಮ್ಮ ಅಣ್ಣ, ನಮ್ಮ ಅಕ್ಕ.
ಪರವಾಗಿಲ್ಲ, ಮಾತಾಡಿ. ಕಾಲ್ ಸುಡ್ತೈತೆ.
ಏ- ಏನಂತ ಮಾತಾಡ್ಲಿ ಹೇಳು?
ಹೇಗ ಅನ್ಸ್ತಿದೆ ನಮ್ಮ ಫಂಕ್ಷನ್? ಊಟ ಚೆನ್ನಾಗಿತ್ತಾ? ಊಟ
ಊಟ ಇನ್ನೂ ಮಾಡಿಲ್ಲ ಫ್ರೆಂಡ್ಸ್, ಅವ್ರು ಬರ್ತಾರೆ ಅಂತ ವೇಟಿಂಗ್.
ಛೇ, ಹಂಗ್ ತಿನ್ನೋದೇ ಇಲ್ಲಲ್ಲ.
ವೆಜ್ಜೆ ಆಗ್ಬಿಟ್ಟಿದ್ದಾರೆ ಅವರು. ನಾವು ವೆಜ್ಜೆ ಇವತ್ತು, ನಾವು ವೆಜ್.
Thank you.
ಯಾವ್ದ್ರಲ್ಲಿ ಮಾಡ್ತೀಯಾ ಕೊಡಿ.
ನೋಡು, ಏ
ಮಾಡ್ಬಾರ್ದು, ಮಾಡ್ಬಾರ್ದು. ಕಾಣಿಸ್ತಿದ್ಯಾ? ಅವ್ರದ್ದು ಏನಾದ್ರು ಡಿಫ್ರೆನ್ಸ್ ಕಾಣಿಸ್ತಿದೆ ಹೇಳಿ. ಅವ್ರ ಮೂಗುತಿ ನೋಡಿ ಕೊಡಿ.
ಓ ಹೌದಾ?
ಹಾ,
ಇರಿ ಇರಿ, ನನ್ ಮೇಲ್ ನಿಂತ.
ಈ ಫಿಟ್
ಬೆಳಗ್ಗೆ ಚೆನ್ನಾಗಿ ರೆಡಿ ಆಗಿದೆ, ಇವಾಗ ಟಯರ್ಡ್ ಆಗಿ.
ಅವ್ರದ್ದು ಏನ್ ಡಿಫ್ರೆನ್ಸ್ ಅಂದ್ರೆ ನಾನು ಹೇಳಿದ್ದೆ ಅವ್ರದ್ದು ಮೂಗುತಿ ನೋಡಿ.
Thank you. Okay, bye. ಇನ್ನೇನೋ ವಿಡಿಯೋ ಇದ್ರೆ
ಯಾರ್ಯವರು?
ಬೆಳಗ್ಗೆಯಿಂದ ಪಾಪ ಚೈನ್ ಎಣ್ಣೆ ಇಲ್ಲ ಮೂರ್ ದಿವಸದಿಂದ.
ಹಾ,
ಇವರು ಇವರು ನಮ್ಮ ಅಪ್ಪ ಅಜ್ಜಿ ಅಂತ
ಇವರೇ ಫಂಕ್ಷನ್ ಮಾಡ್ತಾರೆ ಅದು. ಹಾ
ಓಡಾಡಿ ಸುಸ್ತಾಗ್ಬಿಟ್ಟಿದ್ದಾರೆ.
ಹಾ, ಇವ್ರು ಯಾರು ಪರಿಚಯ ಮಾಡ್ಕೊಡಿ.
ಮಾಡ್ಕೊತಿದ್ದೀನಲ್ಲ,
ಓ, ನೀವು ನೋಡಿದ್ದು ಮಾರ್ಕೆಟಲ್ಲಿ ಸಿಕ್ಕಿದ್ರಲ್ಲ ಇವರೇ ಇವರೇ.
ನಮ್ಮ ಮಾಮ ಅಂತ ಮಾಡ್ಕೊತಿದ್ದೀನಲ್ಲ
ಹಾ, ಸೊ ಚೌಟ್ರಿ ನೋಡಿ ಹಿಂಗಿದೆ.
ನಾಚಿಕೆ. ಆಕ್ಚುಲಿ ಇದು ಯಾವ ಫಂಕ್ಷನ್ ಅಂದ್ರೆ, ಈ
ಹಾ, ಬನ್ನಿ ಹಂಗೆ ನಡೀರಿ. ಹಾ, ಯಾವ ಫಂಕ್ಷನ್ ಅಂದ್ರೆ, ಹಾ ಹೇಳಿ ಈಗ,
ಆಕ್ಚುಲಿ ಅಂದ್ರೆ ನಮ್ಮ ಇರಿ ಗಾಯ್ಸ್ ಎರಡ್ ನಿಮಿಷ. ನಮ್ಮ ತಾತ ಫಂಕ್ಷನ್ ಅಂದ್ರೆ ಇವ್ರು ನಮ್ಮ ಅಂದ್ರೆ ಆದಿ ಚುಂಚನಗಿರಿ ಹಬ್ಬ ಮಾಡಿದ್ದಾರೆ. ಅದು ಹಾ
ಎಕ್ಸ್ಪ್ಲೇನ್ ಏನಪ್ಪಾ ಅಂತ ಎಕ್ಸ್ಪ್ಲೇನ್ ಮಾಡ್ತಾರೆ ತುಂಬಾ ಡಿ ಹಾ ಹೇಳಿ.
ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಆಯ್ತಾ. ಆಕ್ಚುಲಿ ಇವರು ಬಂದ್ಬಿಟ್ಟು ನಮ್ಮ ಚಿಕ್ಕಮ್ಮ ಮತ್ತೆ ನಮ್ಮ ಚಿಕ್ಕಪ್ಪ, ನಮ್ಮ ಅಮ್ಮ ಅವರ ತಂಗಿ. ನಾನು ಅವ್ರನ್ನ ಅಮ್ಮ ಅಮ್ಮ ಅಂತ ಅನ್ಸ್ಕೊಂಡೆ, ಅಮ್ಮನೇ ಅಂತ ಅನ್ಸ್ಕೊಂಡೆ. ಸೊ ಇನ್ನೊಬ್ರು ಅಮ್ಮ ಅಪ್ಪ ಮಾಡಿರೋ ಆದಿ ಚುಂಚನಗಿರಿ ತರ ಮಾಡಿದ್ವಿ. ಬೆಳಗ್ಗೆನೆ ಮರಿ ಹೊಡಿತಿದ್ವಿ, ನೋಡಿದ್ವಿ, ನೋಡಿರ್ಬೇಕು ಗಾಯ್ಸ್. ಆಕ್ಚುಲಿ ಎಲ್ಲ ತೆಗ್ದಿದ್ದೀನಿ.
ಹೌದಾ? ಓಕೆ.
ಇವ್ರು ಏನೋ ಹೇಳ್ತಿದ್ದಾರೆ ನೋಡಿ,
ಯಾರು ಯಾರು
ಏನೋ ಹೇಳ್ತಿದ್ದಾರೆ,
ಏನ್ ಹೇಳಿ?
ಅದೆಲ್ಲ ಹೇಳ್ಬೇಡ ಗಾಯ್ಸ್.
ಹಾಯ್.
ಊಟ ಶಾರ್ಟೇಜ್ ಅಂತ
ಇವ್ರು ಯಾರು ಎಕ್ಸ್ ಇವ್ರು ಯಾರು ಸ್ವಲ್ಪ ಹೇಳಿ.
ಇವರು ನಮ್ಮ ಅಜ್ಜಿನ ಏನು
ಆ, ಗೊತ್ತೇ ಇಲ್ಲ. What is this?
ಅಜ್ಜಿ ಅಂದ್ರೆ ಪಾಪ ಇವರು ಹೆಂಗಾಗಿದ್ದಾರೆ ಅಲ್ವಾ? ನಮ್ಮ ಆಂಟಿ,
ನಮ್ಮ ನಮ್ಮ ಮಮ್ಮಿ
ಅವರ ಮಮ್ಮಿ ಕ್ಯಾಮ್ರಾಮನ್ ಇದ್ದಾರಲ್ಲ, ಇರಿ ಇವ್ರ ಇವ್ರ ಮಮ್ಮಿ, ಇವರು ನಮ್ ಡ್ಯಾಡಿ, ಎಸ್ ಇವ್ರ ಡ್ಯಾಡಿ ಆಯ್ತಾ.
ನಮ್ಮ ಮಮ್ಮಿ ನಮ್ಮ ಮಮ್ಮಿ
ಇವ್ರು ನಮ್ಮ ದೊಡ್ಡಮ್ಮ,
ಅತ್ತಿಗೆ.
ಎಲ್ಲ ನಮ್ ಫ್ಯಾಮಿಲಿ.
ಹಾ, ಇವರು ನಿಶಾ ಅವ್ರ ತಮ್ಮ ಫುಲ್ ಕೆಲಸ ಮಾಡ್ತಾ ಇದ್ದಾರೆ. ಹಾ,
ನಮ್ಮ ದೊಡ್ಡ ಮಾವ, ದೊಡ್ಡ ದೊಡ್ಡಪ್ಪ ಅಂತಿರ್ತೀನಿ. ಹಾ ದೊಡ್ಡಪ್ಪ.
ರಿಲೇಶನ್ಶಿಪ್ಪೇ ಗೊತ್ತಿಲ್ಲ ಇವ್ರಿಗೆ ಗಾಯ್ಸ್, ತುಂಬಾ ದೊಡ್ಡದು.
ನಮ್ ಫ್ಯಾಮಿಲಿ ಇಷ್ಟಿದೆ ಈಗ. ಬನ್ನಿ ಅಲ್ಲಿ
ಬನ್ನಿ ಬನ್ನಿ,
ಇವರು ನಮ್ಮ ಅಜ್ಜಿ. ಹಾಯ್.
ದೊಡ್ಡ ಅಜ್ಜಿ. ನಮ್ಮ ಫ್ಯಾಮಿಲಿ ಯಾರು ವಯಸ್ಸಾದಂಗೆ ಕಾಣಲ್ಲ. ಹಾಯ್ ಅಕ್ಕ.
ಹಾ,
ಇವ್ರು ನಮ್ಮ ಆಂಟಿ, ಅವ್ರು ನಮ್ಮ ಅಕ್ಕ. ಅಲ್ಲಿ ತೋರಿಸ್ತೀನಿ.
ಹಾಯ್ ಹಾಯ್. ಓ, ಇವರು ಇವಳು ನಮ್ ಫೇವ್ರೆಟ್ ಗೊಂಬೆ.
ಇವರು ನಮ್ಮ ಚಿಕ್ಕಮ್ಮ. ಚಿಕ್ಕಮ್ಮ ಇಲ್ಲ, ಚಿಕ್ಕಮ್ಮ. ಓ, ಚಿಕ್ಕಜ್ಜಿ. ಕ್ಯಾಮ್ರಾ ಇದೆ ಅಂತ ಡೌ ಮಾಡ್ತಿದ್ರೆ ಗೈಸ್. ಇಲ್ಲ ಇಲ್ಲ ಇಲ್ಲ, ಸುಳ್ಳು ಸುಳ್ಳು.
ಇವರು ಚೀಕು. ಹಾಯ್.
ರಿಯಾಕ್ಷನ್ಗೆ ನೀವು ಕಾಯ್ತೀರಿ, ನಮ್ಮ ಅಜ್ಜಿನ ದೊಡ್ಡ ರಿಯಾಕ್ಷನ್. Hi guys. ಇವ್ರು ನಮ್ಮ ಮೂರನೇ ಅಜ್ಜಿ, ಇವ್ರು ನಮ್ಮ ಮೊದಲನೇ ಅಜ್ಜಿ. ಹಾಯ್ ಅಂತ ಹೇಳ್ಬಿಡಿ.
ಹಾಯ್.
ಇವರು ನಮ್ಮ ದೊಡ್ಡ ಚಿಕ್ಕಪ್ಪನ ದೊಡ್ಡ
ಛೇ, ನಿಮ್ಮ ಬಾಯಿಗೆ ಸಾಕ ಯಾರು ಹೇಳುತ್ತೆ ಸಂಬಂಧ?
ಏ ತಾತನ.
ಏ, ತಾತನ ಮಾವ.
ಬನ್ನಿ ಬನ್ನಿ, ನಮ್ಮ ಅಮ್ಮಂದಿರು ತೋರಿಸ್ತೀನಿ.
ಮತ್ತೆ ಏನ್?
ನೋಡಿ, ಏ ಅವ್ರ ಔಟ್ಫಿಟ್ ತೋರಿಸ್ತೀನಿ ಇರು.
ಅವ್ರ ಅಜ್ಜಿ, ಇವ್ರ ಅಜ್ಜ.
ಇವರೇ ಇವರೇ ಮಾಡ್ತಾರೆ ಅದು ಹಬ್ಬನ.
ಅಲ್ಲಿ ನೋಡಿ, ಅಲ್ಲಿ ನೋಡಿ.
ದೊಡ್ಡಪ್ಪ ಅವ್ರ ತಾತ.
ತಾತನ ಅಲ್ಲ ನಾನು ಹೇಳಿದ್ದು, ಚಿಕ್ಕಪ್ಪ.
ನಮ್ ಫ್ಯಾಮಿಲಿಲಿ ವಯಸ್ಸಾಗಿರೋರಂಗ್ ಕಾಣಲ್ಲ ಯಾರು.
ನಾ ಕರ್ಕೋತೀನಿ, ಯಾರಿಲ್ಲ ಕಣೆ.
ಹಾ, ಅಕ್ಕ ತಂಗಿರು, ನಿಶಾ ಅವರ ಅಮ್ಮಂದಿರು ಇಬ್ರು.
ಏಯ್, ನಾನ್ ಬರ್ತೀನಿ. ನಮ್ಮ ಮಾವನ್ ಮಗ.
ಹಾ.
Guys, ಇವ್ರೇ ನಮ್ಮ ಅಮ್ಮಂದಿರು ಹೇಳಿದ್ನಲ್ಲ, ಇವ್ರದೇ ಇವಾಗ ಹಬ್ಬ ನಡೆದಿದ್ದು.
ಹೌದು.
ಇವ್ರದೇ ಹಬ್ಬ ಮಾಡಿದ್ದು.
ಇಲ್ಲ, ಹಬ್ಬ ಮಾಡಿದ್ದವರು.
ನಮ್ಮ ಮಮ್ಮಿ ಇವ್ರು, ನಮ್ಮ ಮಮ್ಮಿ, ಇವ್ರು ನಮ್ಮ ಚಿಕ್ಕಮ್ಮ ಅಂತ ಹೇಳಿದ್ರೆ ಅದೇ ಇವ್ರು ನಮ್ಮ ಚಿಕ್ಕಮ್ಮ ಅಲ್ಲ.
ಕ್ಯಾಮ್ರಾ ತಗೊಂಬಂದೆ.
ಯಾರು?
ಬಾರೆ, ನಾನು
ಸೋದ್ರಂತೆ.
ಹಾ.
ಚಿಕ್ಕತ್ತೆ ಕಾಣಿಸ್ತಿಲ್ಲ, ಎಲ್ಲಿ ಮಿಸ್ ಆಗೋರು.
ಇನ್ನೊಂದು ಸೀಕ್ರೆಟ್ ಪ್ಲೇಸ್ ಕರ್ಕೊಂಡು ಹೋಗ್ತಾ ಇದಾರೆ.
ಸೀಕ್ರೆಟ್ ಪ್ಲೇಸು ಇದು. ಸ್ವಲ್ಪ ಮಗ ತಿರ್ಸಿ ಈಗ. ಇವರು ಇವರು ಸ್ವಲ್ಪ ಅಪ್ಪ ಇವ್ರು ಇವ್ರೆ ಇವ್ರೇ ಹಬ್ಬ ಮಾಡ್ತಾರದು.
ಇವರೇ ಪಾರ್ಟಿ ಕೊಡ್ತಾರದ. ಸ್ಪಾನ್ಸರ್ ಇವರೇ.
ನಮ್ಮ ಬ್ರದರು.
ಹಾ.
ನಮ್ಮ ಬ್ರದರ್ ಇವರು, ಇವ್ರಿಗೆ ಇವರ ಅಪ್ಪ.
ನಮ್ಮಪ್ಪ.
ಆ, ಇಬ್ರಿಗೂ ಹಬ್ಬದಿದೆ ನಾವು. ಹ್ಮ್.
ಎಲ್ಲಿ ಬೇಗ ತೋರಿಸಿ.
ನಡಿ ನಡೀರಿ.
ಕಮಾನ್ ಕಮಾನ್.
ಕಮಾನ್ ಕಮಾನ್, ಬೇಗ ಬನ್ನಿ.
ಅಲ್ಲೇ ಆಕಾರ ಹೋಗ್ಬೇಡ.
ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ನಾನ್ ವೆಜ್ ಅಂದ್ಮೇಲೆ ಪಾರ್ಟಿ ಇದ್ದೇ ಇರುತ್ತೆ. ಸೊ ಎಲ್ಲಿ ಮಾಡ್ತಿದ್ರೆ ನೋಡೋಣ ಬನ್ನಿ.
ಗಾಯ್ಸ್, ಇವ್ರು ನಮ್ ದೊಡ್ಡಪ್ಪ. ಇಲ್ಲಿ ಏನ್ ಮಾಡ್ತಿದ್ರಂತ ನಮ್
ದೊಡ್ಡ ದೊಡ್ಡಪ್ಪ ಅವರು, ದೊಡ್ಡ ದೊಡ್ಡಪ್ಪ. ಆದ್ರೂ ಹಂಗ್ ಕಾಣ್ತಾರ ನೋಡಿ.
I am looking so smart.
So young.
Yeah, of course.
ಏನ್ ಮಾಡ್ತಾ ಇದ್ದೀರಾ? ಏ- ಇದೇನಿದು?
We have
uh, we have take some drinks.
Explain ಮಾಡ್ತೀರಾ ಏನಿದು?
ಇದು Ah.
This is from uh, cool, uh, yeah. Cool fan.
Okay.
Okay, bye ಅಂತ ಹೇಳ್ಬಿಡಿ. Hi.
Bye, hi, bye.
Nisha YouTube channel, ನನ್ನ ಯೂಟ್ಯೂಬ್ ಚಾನಲ್.
Okay.
ಇವ್ರು ನಮ್ಮ ಮಾವ, ಇವ್ರು ಹೇಳ್ತಾ ಇದ್ದಾರೆ.
ನನ್ನ ಮಗಳು.
ಇವ್ರು ಆ, ಮಗಳು.
ಯೂಟ್ಯೂಬ್ ಚಾನಲ್
ಎಲ್ಲಾರು ಮಗಳು ಇವಳು.
ಇದಾರೆ.
ಇದ್ದಾಳೆ.
ಸೊ ಲೈಕ್ ಮಾಡಿ,
ಅವಳಿಗೆ ಲೈಕ್ ಲೈಕ್ ಮಾಡಿ, ಶೇರ್ ಫ್ಯೂಚರ್ ಬ್ರೈಟ್ ಆಗಿರ್ಲಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
ಮತ್ತೆ ನನ್ನ ಆಶೀರ್ವಾದ ಅವಳ ಮೇಲೆ.
Thank you ದೊಡ್ಡಪ್ಪ.
God bless you my Child.
Next.
Next next ಇಲ್ಲಿ ಅಣ್ಣ, ಹಿಂಗ್ ಬರ್, ಹಿಂಗ್ ಬರ್, ಹಿಂಗ್ ಬರ್, ಹಿಂಗ್ ಬರ್, ಹಾ, ಬರ್.
ಇವರು ಇವರು ಇಂಟ್ರೊಡ್ಯೂಸ್ ಮಾಡ್ಕೊಡು.
ಹ್ಮ್ ಏನ್ ಹೇಳಿ? ಅವ್ರ ನಮ್ಮ ಮಾಮ, ಚಿಕ್ಕ ಮಾಮ.
ಮಾಮ. ಇವ್ರ ತಮ್ಮ, ನಾವು ದೊಡ್ಡಬ್ರೆಲ್ಲ ಹಳೆ ಅಂದ್ರು
ಹಾಯ್. ಅವರು ವಿನ್ಯಾಸ್ ಫೋಟೋಗ್ರಫಿ ಅಂತ ಇದೆ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ ಅದನ್ನ ನೋಡಿ.
ಹಾ.
ನಿಮ್ದು ಪ್ರೀ ವೆಡ್ಡಿಂಗ್ ಶೂಟ್ ಏನಾದ್ರು ಇದ್ರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಜ ನೋಡಿ ಹಾಕ್ತೀನಿ.
ಇವಾಗ
ನಮ್ಮ ಅಜ್ಜಿ ಕಾಯಿಸಿದ್ರು.
ಹಾ.
ಹಾಯ್. ಹಬ್ಬ ಮಾಡಿದ್ರಲ್ಲ ಅವ್ರ ಅತ್ತೆ.
ಹಾ.
ಹಾ, ಅವ್ರ ಅವ್ರ ಅಮ್ಮ ಆಗ್ಬೇಕು.
ನಾವು ಮಗ. ಹಾ.
ಬನ್ನಿ guys, ನಿಮ್ಗೊಬ್ರು ನನ್ ಬಿಗ್ ಮುಖ್ಯಮಂತ್ರಿ
ಹಾ. ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಅವ್ರೆ ಯೂಟ್ಯೂಬ್ ಅಲ್ಲಿ ಅವ್ರೆ ವಿಡಿಯೋ ಬಿಗ್ ಬಾಸ್ ಯೂಟ್ಯೂಬ್ ತೆಗಿತಾವ್ರೆ.
ನಮ್ಮ ಬಿಗ್ ಬಾಸ್ ಬಿಗ್ ಬಾಸ್ ಇವರು. ಇವರಿಂದಾನೆ ತೋರಿಸ್ದಲ್ಲ ಮುಖ. ಇವರೇ ಇವರೇ.
ಇವ್ರು ದೊಡ್ಡವ.
ಓಕೆ.
ನಾ ನಮ್ ತಾತ ಮಂಜು ತಾತ.
ಹಾ.
ಓ ಓ ಅವ್ರು ಬ್ಯುಸಿ ಬಡಿಸ್ತಾ ಇದಾರೆ.
ಬರ್ತದೆ, ತುಂಬಾ ಬಿಸಿ
ಸೊ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಖಾಲಿ ಆದ್ಮೇಲೆ ತೋರಿಸ್ತಾ ಇದೀವಿ, ಸಾರಿ.
ಪರವಾಗಿಲ್ಲ.
ಅಯ್ಯೋ,
ಇಷ್ಟು ಮಾಡಿದ್ರು ಇವ್ರು ವೆಜ್ಜು, ವೆಜಿಟೇರಿಯನ್ ಬರೀ ಅನ್ನ ಮೊಸರನ್ನ ತಿನ್ಕೊಂಡಿದ್ದಾರೆ ನೋಡಿ.
ಇನ್ನೂ ಊಟ ಮಾಡಿಲ್ಲ, ಇನ್ನೂ ಊಟ ಮಾಡಿಲ್ಲ.
ಎಲ್ಲೋದಾ ನಿಮ್ಮ ಉಂತ
ಸೊ ಇವರು ಈ ಇದಕ್ಕೆ
ನಿಮ್ಮ ಉಂತ ನಿಮ್ಮ ನಿಮ್ಮ ಉಂತ ಕಮಾನ್ ಲೆಸ್.
ವಿಡಿಯೋ ಲ್ಯಾಗ್ ಆಗುತ್ತೆ.
ಆ.
ನಮ್ಮ ಅಜ್ಜಿನೇ ಬಿಟ್ಬಿಟ್ವಲ್ಲ ಗಾಯ್ಸ್.
ಓ, ಇವ್ರನ್ನ ಯಾರು ಅಜ್ಜಿ ಅಂತಾರ.
ಹಾ, ಇವರು
ಅಜ್ಜಿ ಅನ್ನಂಗ್ ಕಾಣಿಸ್ತಾರ ನಮ್ಮ ಅಜ್ಜಿ.
ಹಾ ನೋಡಿ,
ಬೊಂಬೆ ಇದು ಹದಿನೈದು ವರ್ಷದ ಹುಡುಗಿ.
ಯೂಟ್ಯೂಬ್ ಯೂಟ್ಯೂಬ್ ಲೈವ್ ಇದು ಯೂಟ್ಯೂಬ್.
ಹಾ, ಇದು ವೆಂಕಟ ಸಿಂಗ.
ಹಾ ಹಾ ಹಾ
ಮೈ ಡೊಂಕಿನ ವೈಯಾರಿ.
ಹಾ, ಅತ್ತೆಗೆ ಅತ್ತೆಗೆ ಒಂದು ಮುತ್ತು. ಏ, ಬರ್ತೇನೆ ಇಬ್ರಿಗೂ ಮುತ್ತು.
ಬಂತು ಬಂತು.
Okay, come on, let's go, let's go, let's go.
Okay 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 okay
ನಿಮ್ಮ ನಿನ್ನ ಹಳೆ ಮುತ್ತಾನೆ ನಿಮ್ಮ ಹಳೆ.
okay ಮತ್ತೆ ಇಲ್ಲಿಗೆ ಬಂದು
ನೋಡಿ ಗಾಯ್ಸ್, ಎಲ್ಲಾರು ಇದ್ ಮಾಡ್ತಿದ್ರೆ ಇವ್ರದ್ದು ಗೇಮ್ ಚಿಂತೆ. ಇವ್ ನನ್ನ ತಮ್ಮ ಅದೇ ಇವನಿಗೇನೆ ಮುಖ ತೋರ್ಸಿ, ಇವನಿಗೇನೆ ನಾನು ಡ್ರೆಸ್ ನನ್ನ ಅತ್ತೆ ಮಗ ಪುಟ್ಟಿ ಲಾಗಲ್ಲಿ ನೋಡಿರ್ಬೋದು.
ನೋಡಿ ನೋಡಿ ಡ್ರೆಸ್ ತಗೊಂಡಿದ್ದೆ. ಹೌದು,
ನೋಡಿ ಗೇಮ್ ಆಡ್ತಾನೆ.
ಈ ವಯಸ್ಸಿಗೆ ನೋಡಿ.
ಈ ವಯಸ್ಸಿಗೆ ಇವರ ನಮ್ಮ ಭಟ್ರು ಬೆಳಗ್ಗೆ ತೋರಿಸಿದ್ವಿ. ಅವರು ಸ್ವಲ್ಪ ಶೈ ಶೈ ಅಲ್ಲ ತಾನೇ. ಆ ಕಡೆಯಿಂದ ನಮ್ಮ ಅಜ್ಜಿಯಿಂದ ಸರೋಜಮ್ಮ, ಅವ್ರ ಕಡೆಯಿಂದ ಇವ್ರು ನಮ್ ದೊಡ್ಡಮ್ಮ, ಇವ್ರು ನಮ್ಮ ಅಕ್ಕಂದಿರು, ಅಣ್ಣ ಎಲ್ಲ.
ಹಾ, ಸೊ ಫೈನಲ್ ಏನ್ ಹೇಳ್ತೀರಾ, ಹೆಂಗಾಯ್ತು ಹಬ್ಬ?
ಮುತ್ಕೊಳ್ಳೋದೇ ನಿಮಗೆ.
ಬಂತು ಬಂತು ಬಂತು.
ಹಾ,
ಬೇ ಬರ್ತಾ ಇದ್ದೀರಾ?
ಚಿಕ್ಕ ಚಿಕ್ಕಪ್ಪಗೆ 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 ಈಗ
ಅವ್ರು ಬ್ಯುಸಿ ಇದ್ದಾರೆ. ಹಾ ಕೊಡಿ ಇಲ್ಲಿ.
ಚಿಕ್ಕಮ್ಮನ್ ಮಾತ್ರ.
ಹಾ, ಚಿಕ್ಕಪ್ಪ ಪಪ್ಪಿ. ಆ ಬಂತು ಬಂತು.
ಅಲ್ಲಿ ಇನ್ನೊಬ್ರು ಚಿಕ್ಕಪ್ಪ ಅವರಲ್ಲ,
ಏ, ಇಲ್ಲ ಇಲ್ಲ, ಚಿಕ್ಕವ್ವ ಇನ್ನು ಇದು ಅದ್ ಕೂಡ ಹಂಗೆ ಸುಮ್ಮನೆ
ಏಯ್ ಅತ್ತಿಗೆ ಅತ್ತಿಗೆ. ಹಾ ಬಂತು.
ಅಲ್ಲಿ ಇನ್ನೊಬ್ರು ಅವ್ರೆ ಕೃಷ್ಣ ತಾತ.
ಓಕೆ.
ಅಲ್ಲಿ ಏನೋ ಬಳಸ್.
ನಾಚ್ಕೊಂಡ್ ಹೋಗ್ತಿದ್ದಾರೆ.
ಹಾ ಹಾ ಕೊಡಿ ಪಪ್ಪಿ, ಪಪ್ಪಿ ಕೊಡಿ ಕೊಡಿ, ಎಟಕ್ಸ್ತಾ ಇಲ್ಲ.
ಹುಡುಗಿರು ಬೇಕಾಗಿದ್ದಾರೆ.
ಹಾ.
ಅಷ್ಟೇ ಗೈಸ್, ತುಂಬಾ ನಾಚ್ಕೊಂಡು ನಾಚ್ಕೊಂಡು ಹೊಡೋಯ್ತಿದ್ದೀನಿ, ಕೊನೆ ಕರ್ಕೊಂಡು ಬಂದಿದ್ದೀನಿ.
ಬರ್ತೇವ್ರಲ್ಲ.
ಹೋಗ್ಲಿ, ಸಬ್ಸ್ಕ್ರೈಬ್ ಮಾಡಿ ಅಂತ.
ಸೊ ಇವ್ರಿಗೆ ಹುಡುಗಿ ಹುಡುಕ್ತಾ ಇದೀವಿ, ದಯವಿಟ್ಟು ಹುಡುಗಿ ಇದ್ರೆ contact Nisha.
ಹುಡುಗಿ ಬೇಕಾಗಿದ್ದಾರೆ Contact me, Nisha YouTube ಚಾನೆಲ್ನ ಕಾಂಟ್ಯಾಕ್ಟ್ ಮಾಡಿ.
Okay,
Twenty four into seven available ಇರ್ತೀನಿ, ಮೆಸೇಜ್ ಮಾಡಿ ಅಲ್ವಾ?
comment comment.
Comment
So finally ಎಲ್ಲಾರು ತೋರಿಸ್ಬಿಡು, ಈ ಕಡೆ ಬಂದ್ಬಿಡು.
ಹಾ
ಲೈಕ್ ಮಾಡಿ. ಐ ನಾನು ನನ್ ತೋರ್ಸು ಯಾರು ಅವಾಗಿಂದ ವಿಡಿಯೋ.
ಪಾಪ ನಮ್ಮ ಕ್ಯಾಮ್ರಾಮ್ಯಾನ್ಗೆ ಸಾರಿ ಒಂದು ದೊಡ್ಡ ನಮಸ್ಕಾರಗಳು.
ಅಷ್ಟೇನಾ? ನಾನೆಲ್ಲ ಐಸ್ ಕ್ರೀಮ್ ಕರ್ಕೊಂಡು ಹೋಗ್ತಾರೆ.
ಬೇಕಾಕ ಐಸ್ ಕ್ರೀಮ್ ನೋಡಿ, ಅಷ್ಟೊಂದು ಐಸ್ ಕ್ರೀಮ್ ಮಾಡಿದ್ದೀವಿ. ಊಟಕ್ಕೆ ಹೋಗೋಣ ಬನ್ನಿ, ನಾವು ಹೆಂಗೋ ವೆಜ್ ಅಲ್ವಾ, ಊಟ ಮಾಡ್ಕೊಬರೋದ. ಸೊ ಎಸ್, ಹಾಂ ಹೇಳಿ.
ಸೊ ಏನ್ ಹೇಳ್ತೀವಿ ಅಂದ್ರೆ, ಎಲ್ಲಾರು ನಿಶಾ ಅಮ್ಮು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅವಳನ್ನ ಬೆಳೆ.
ಹ್ಞೂ so yes yes thank you so much.
Okay, ಈಗ ನೀವ್ ಹೇಳ್ಬಿಡಿ.
ಅದೇನು ಯಾರಿಗೂ ಇಂಟ್ರೊಡ್ಯೂಸ್ ಮಾಡಿಸ್ದೆ, ಕೊನೆಗೆ ಲಾಸ್ಟಲ್ಲಿ ಬಂದ್ಬಿಟ್ರು. ಆ ಇವರು ದೊಡ್ಡತ್ತೆ, ಇವರು ನಮ್ಮ ಚಿಕ್ಕತ್ತೆ. ಹ್ಮ್ ಕಂಪ್ಲೀಟ್ ಆಯ್ತು ಈಗ.
ಇರ್ಲಿಲ್ಲ ಅಂತಂದ್ರೆ ಇದನ್ನ ಇಸ್ಕೊಬರಕ್ಕೆ ಗಿಫ್ಟ್ ಕೊಡಕ್ಕೆ.
ಹ್ಮ್ ಹಬ್ಬ ಮಾಡ್ತಿರೋದ್ಕೆ ಸುಂದ್ರಿರ ಅಷ್ಟೇನಾ? ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. ಬಾಯ್ ಗೈಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.
ಲಾಸ್ಟ್ ನಿಮ್ ಮುಗ್ ಮುಗ್ಬಿಟ್ಟ ಲಾಸ್ಟ್ ಮಾಡ್ತೀನಿ.